ಕೊಡ್ಲಾಡಿ ಕೃಷ್ಣಮೂರ್ತಿ ಅಡಿಗರ ಮನೆಯಲ್ಲಿ ಮಧ್ಯಾಹ್ನದ ಊಟ.
ಕಡಿ ಉಪ್ಪಿನಕಾಯ.
ಹಾಂ, ಬೇಕಾ ಮತ್ತೊಂದು? ಅದೇ ಮೇನ್ ಈಗ.
ಹೌದು,
ಹಾಂ, ಬೇಕಾದ್ರೆ ಹಾಕಿ ಮತ್ತೆ.
ಬೇಡ ಸಾಕು.
ಚಟ್ನಿ ಕೂಳು.
ಇದ್ರ ಒಂದು ಯಾವ ಅಕ್ಕಿ ಇಲ್ಲ ಬಿಡಿ, ಬಾಸುಮತಿ ಇಲ್ಲ, ಸೋನಾ ಮಸೂರಿ ಇಲ್ಲ, ಪೆಣ್ತಕ್ಕಿಲ್ಲ, ಎಂತ ಇಲ್ಲ.
ಹೊಟ್ಟೆ ಉರಿ ಬರ್ತಿಲ್ಲ ಇದು ಊಟ ಮಾಡಿದರೆ.
ಹ್ಞೂ,
ನಿಮ್ಗೆ ಅಭ್ಯಾಸ ಇತ್ತಲ್ಲ ಉಡುಪಿಯವರಿಗೆ,
ಹಾಂ, ನೀವು ತಿಂತೀರಲ್ಲ?
ಹಾಂ, ನನಗಿದೆ.
ಒಳ್ಳೇದು.
ಬೆಂಗಳೂರಲ್ಲೂ ಮೂರು ದಿನ ಇದರದ್ದೇ ಗಂಜಿ ಮಾಡ್ಕೊಂಡದ್ದು.
ಎಂತ ಇದು?
ಮಾವಿನಕಾಯಿ ಹಿಂಡಿ ಅಂತ ಹೇಳೋದು ಅದು ಇವತ್ತು ಮಾಡೋದಲ್ಲ,
ಅದು ಸ್ವಲ್ಪ ಅನ್ನ ಕೈಲಿ ಹುಳಿ ಇದೆ, ಸೌತೆಕಾಯಿ ಹುಳಿ ಇದೆ.
ಹಾಂ,
ಸೌತೆಕಾಯಿ ಹುಳಿ,
ಮಾವಿನಕಾಯಿ ಹಿಂಡಿ.
ಮಾವಿನಕಾಯಿ ಹಿಂಡಿ. ಮಾವಿನಕಾಯಿ ಹೇಗೆ ಮಾಡೋದು?
ಹಾಂ, ಇದು ತಂಬಳಿನಾ ಏನು
ಅಲ್ಲ, ಸಾರು ಸಾರು
ಅಲ್ಲ, ಸಾರು ಸಾರು.
ಸಾರು? ಹಾಂ
ಇದು ತಿಳಿ ಉಂಟಲ್ಲ, ಅನ್ನದ ತಿಳಿ ಇದೆ, ಅದಕ್ಕೆ ಒಗ್ಗರಣೆ
ಹಾಂ ಹಾಂ.
ಅದು ಸ್ವಲ್ಪ ತಿಳಿ ಹುಳಿ.
ನೀರುಳ್ಳಿ ಗೀರುಳ್ಳಿ ಎಲ್ಲ ಹಾಕಿ ಸಾರು ಮಾಡೋದು.
ಓಹ್, ನಾನಿದು ಫಸ್ಟ್ ಟೈಮ್ ಕೇಳಿದ್ದು.
ಹಾಂ, ಒಳ್ಳೆ ಆಗುತ್ತೆ. ಅಂದರೆ ಗಂಜಿ ಊಟ ಮಾಡಿದಾಗೆ ಸ್ವಲ್ಪ ಸ್ಪೆಷಲ್ ಇದು ತಿಳಿ ಸಾರು ಅಂತ ಹೇಳೋದು.
ಓಹೋ, ಹಾಂ, ಅದಕ್ಕೆ ಹೆಸರು ತಿಳಿಸಾರು. ಹಾಂ
ಹಾಂ, ನಾವಿಲ್ಲಿ ತಿಳಿ ಸಾರು, ತಿಳಿ ಇರುತ್ತಲ್ಲ ಹೇಗೆ ಅಡ್ಡಿಲ್ಲ.
ಓ, ಒಳ್ಳೆ
ಹಾಂ, ನಮ್ಮ ಅನ್ನ ಬಸ್ದ.
ಹಾಂ, ಅದೇ ತಿಳಿ ಅದು.
ಹಾಂ ಹಾಂ ಹಾಂ, ಅದಕ್ಕೆ ನೀವು ಒಗ್ಗರಣೆ.
ಒಳ್ಳೆ ಸ್ಪೆಷಲ್.
ಹಾಂ, ಒಗ್ಗರಣೆ ಮೆಣಸಿನ ಕೂಡ ಈರುಳ್ಳಿ ಗೀರುಳ್ಳಿ ಹಾಕಿ ಅದು ಮಾಡೋದು ತಿಳಿ ಸಾರು ಅಂತ.
ಹಾಂ, ಓಹೋ,
ಅದು ಗಂಜಿ ಊಟ ಮಾಡ್ದಂಗೆ ಆಗ್ತದೆ, ಒಂದು ಸ್ಪೆಷಲ್ ಆಗ್ತದೆ ಅಷ್ಟೇ.
ನಾನಿದು ಕೇಳಿದ್ದು ಮೊದಲೇ.
ಹಾಂ, ಹೌದಾ?
ಹ್ಞೂ, ನಾನು ಅಷ್ಟೇ ಊಟನೂ ಮಾಡಿಲ್ಲ, ಕೇಳಿದ್ದು.
ಆ ನಿಜವಾದ ಆ ತಿಳಿಸಾರು, ತಿಳಿಸಾರು ಅಲ್ಲ?
ಹಾಂ, ತಿಳಿ ಅನ್ನದ ತಿಳಿ ತಿಳಿ ಸಾರು ದಪ್ಪ.
ಹಾಂ, ತಿಳಿಸಾರು ಮೊದಲ ಸಲ ಕೇಳಿದ್ದು, ತಿನ್ನೋದು ಇವತ್ತೇ. ತುಂಬ ಚೆನ್ನಾಗಿದೆ.
ಹೌದಾ?
ಹ್ಞೂ ಹ್ಞೂ, ನೀರುಳ್ಳಿಯೂ ಸಿಗುತ್ತೆ ಅಲ್ವಾ?
ಎಂತ ಹೌದು, ಹಸಿ ಅದು.
ಶುಂಠಿ ಹಾಕಿರ್ತೀರಾ?
ಹಾಂ, ಶುಂಠಿ ಹಾಕಿ ಹಸಿ ನೀರುಳ್ಳಿ, ಅದೇನು ಒಗ್ಗರಣೆ ಹಾಕೋದಲ್ಲ, ಹಸಿ ಕಡುಬು ಕಡುಬು ಸಿಗುತ್ತೆ.
ಹ್ಞೂ, ಹಾಂ ಹಾಂ, ಹಸಿ. ಹಾಂ ಹಾಂ, ಇದನ್ನು ಕೂಡ ಅದ್ಭುತ ಇದೆ.
ಹ್ಞೂ,
ಇದೆಂತ ಹೇಳಿದ್ದು? ಎಂತ ಗಟ್ಟಿ?
ಮಾವಿನ ಹಿಂಡಿ, ಮಾವಿನಕಾಯಿ ಹಿಂಡಿ,
ಗಟ್ಟಿ ಮಾವಿನ ಹಿಂಡಿ. ಮಾವಿನ ಹಿಂಡಿ
ಮಾವಿನಕಾಯಿ ಹಿಂಡಿ.
ಮಾವಿನಕಾಯಿ ಹಿಂಡಿ.
ಭಾರಿ ಇದೆ ಸರ್, ಚೆನ್ನಾಗಿದ್ದು.
ಹಾಂ,
ಹೇಗೆ ಮಾಡೋದು
ಕಾಯಿ ಹಾಕೋದಿಲ್ಲ ಅದಕ್ಕೆ, ಹೇಳಿ ಹೇಳಿ.
ಇದೇನು?
ಇದು ಸೌತೆಕಾಯಿ ಹುಳಿ, ದಾನಿ ಹಾಕಿ. ದಾನಿ ಅಂತ ಹೇಳಿದ್ರೆ ಹಲಸಿನ ಬೀಜ.
ಹಲಸಿನ ಬೀಜ. ಹಾಂ ಹಾಂ,
ಹಾಂ,
ಅಲ್ಲ, ಮಾವಿನಕಾಯಿ ಹಿಂಡಿ ಹೆಂಗೆ ಮಾಡೋದು?
ಹೇಳುದು.
ಅದು ಕೆತ್ತೆಗೆ ಕೆತ್ತಿ ಉಪ್ಪಿಗೆ ಹಾಕಿಡೋದು.
ಹಾಂ, ಇದು
ಕೆತ್ತೆ ಇದು ಸಿಪ್ಪೆ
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 ತೆಗಿಬೇಕಾ?
ತೆಗೆದು
ತೆಗೆದು
ಹಾಂ ಹಾಂ
ಹೋಳು ಹೋಳು ಮಾಡಿ ಉಪ್ಪಿಗೆ ಹಾಕೋದು. ಅದಾದಮೇಲೆ ಸಮ ಉಪ್ಪಲ್ಲೇ ಕರಗುತ್ತಲ್ಲ, ಆಮೇಲೆ ಅರಿದು ಮೆಣಸಿನ ಕೂಡ ಹಾಕೋದು.
ಹಾಂ, ಎಷ್ಟು ದಿನ ಉಪ್ಪಲ್ಲಿ ಇಡಬೇಕದು?
ಅದು ಸ್ವಲ್ಪ ಮೆದುವಾಗಲಿ.
ಒಂದು ಎಂಟು ಹತ್ತು ದಿವಸ, ಎಂಟು ಹತ್ತು.
ಮೆದುವಾಗುವವರೆಗೆ. ಯಾವ ಮಾವು?
ಅದು ಬುಕ್ ಇದು ಹುಳಿ ಮಾವಿದ ಕಾಟ್ ಮಾವಾರು ಆಗುತ್ತೆ,
ಹಾಂ ಹಾಂ
ಇದು ಸಾಸಿವೆ ಹುಳಿ
ಪೆಸೆ ಮಾವಾರು. ಹುಳಿ ಇದ್ದಿದ್ದು ಇರುತ್ತೆ, ಹುಳಿ.
ಹಾಂ, ಅದನ್ನು ಮತ್ತೆ.
ಇರುತ್ತೆ. ಅರಿಯೋದು ಅರಿಯೋದು ಕೈಯಲ್ಲಿ ಅರಿಕಲ್ಲಲ್ಲೇ ಅರಿಬೇಕು, ಮಿಕ್ಸಿಗೆಲ್ಲ ಹಾಕುವಷ್ಟು.
ಹಾಂ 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 ಹಾಂ, ಅರಿಯುವಾಗ ಏನು ಹಾಕ್ತಾರೆ?
ಅದಕ್ಕೆ ಅರಿಯುವಾಗ ಉಪ್ಪು ಮೆಣಸು ಅಷ್ಟೇ, ಉಪ್ಪು ಅದರಲ್ಲೇ ಇರುತ್ತೆ ಸಾಕು, ಮೆಣಸು ಹಾಕೋದು ಅಷ್ಟೇ.
ಹಾಂ ಹಾಂ,
ಕಡೆ ಅದಕ್ಕೆ ಒಗ್ಗರಣೆ ಎಲ್ಲ ಹಾಕು, ಸಾಸಿವೆ ಇಂಗು, ಹಾಂ
ಮಿಕ್ಸಿಯಲ್ಲಿ ರುಬ್ಬಾರ್ದು.
ಹ್ಞೂ, ಸಾಸಿವೆ, ಇಂಗು.
ಇಂಗು ಎಲ್ಲ ಹಾಕೋದು.
ಹಾಂ, ಕೈಯಲ್ಲೇ ಇದು ಮಾಡಿ.
ಹಾಂ, ಅರಿಕಲ್ಲಲ್ಲೇ ಅರೆದ್ರೆ ಟೇಸ್ಟ್.
ಆ ಉಪ್ಪಿನಕಾಯಿ ಥರನೇ ವರ್ಷ ಪೂರ್ತಿ ಇರುತ್ತೆ ಅಲ್ವಾ?
ಹಾಂ ಇರುತ್ತೆ. ಹಾಂ, ಎಷ್ಟು ದಿವಸ ಖಾಲಿ ಆಗುವ ಹಾಳಾಗೋದಿಲ್ಲ ಅದು, ಅದು ಇಟ್ಕೊಳ್ಳೋ ಹಾಗಿರುತ್ತೆ, ನೀರು ಗೀರೆಲ್ಲ ತಾಗಬಾರ್ದು ಅದಕ್ಕೆ, ಒಳ್ಳೆ ಇರುತ್ತೆ.
ಹಾಂ ಹಾಂ, ಆ ಮಾವಿನ ಹಿಂಡಿ ಅಂತ.
ಮಾವಿನಕಾಯಿ ಹಿಂಡಿ ಅಂತ
ಭಾರಿ ಚೆನ್ನಾಗಿದೆ ಇದು.
ಅಷ್ಟು ಹೇಳಿ ಊಟ ಮಾಡಿದ್ರೆ ಖುಷಿ ಆಯ್ತು ನಮಗೆ.
ಹಾಂ,
ನಂಗೆ ತಲೆಬಿಸಿ
ತುಂಬ ವರ್ಷ ಆದ್ಮೇಲೆ. ಹೌದು, ಹಲಸಿನಕಾಯಿ ದಾಣಿ.
ಹಲಸಿನಕಾಯಿ ಬೀಜ.
ಮಾವಿನ ಗಟ್ಟಿ ಸೂಪರ್ ಇದೆ.
ಅಲ್ಲ, ದಾಣಿ ಸಾರು.
ಇದು ಬೆಳಿಗ್ಗೆ ತಿಂಡಿ ತಿನ್ನೋದಕ್ಕೆ ಇದಲ್ಲ ಸರ್.
ಹಾಂ, ಬೆಳಿಗ್ಗೆ ಒಳ್ಳೆ ಒಳ್ಳೆ ದೋಸೆಗೆ.
ನೋಡಿ, ಈ ಏನು ಚಟ್ನಿನೂ ಅಲ್ಲ ಇದು, ಉಪ್ಪಿನಕಾಯಿನೂ ಅಲ್ಲ, ಆದ್ರೂ ವರ್ಷ ಹಾಂ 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 ತೆಂಗಿನಕಾಯಿ ಹಾಕ್ಲಿಕ್ಕಿಲ್ಲ.
ಕಾಯಿ ಹಾಕಿ ಕಾಯಿ ಹಾಕಲಿಲ್ಲ ಅದಕ್ಕೆ. ಮೆಣಸು ಮಾತ್ರ, ಮೆಣಸು ಉಪ್ಪು.
ಆ, ಮೆಣಸು, ಉಪ್ಪು, ಮಾವು.
ಕಾಯಿ ಹಾಕಲಿ, ಕಾಯಿ ಖಾರ. ಹಾಂ, ಅಷ್ಟೇ. ಉಪ್ಪಿನಕಾಯಿದೇ ಹದ, ಒಂಚೂರು ರುಚಿ ಬೇರೆ ಅದು ಅಷ್ಟೇ.
ಹಾಂ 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 ಹಲಸಿನ ಬೀಜ ಬೋಲೆ ಹಾಕಿದ ಸೌತೆ ಸಾಂಬಾರ್ ಅಲ್ವಾ?
ಕಾಯಿ ಸೌತೆಕಾಯಿ ಸಾಂಬಾರು.
ಹಾಂ.
ಸ್ಪೆಷಲ್ ಊಟ ಇದೆಲ್ಲ. ದುಡ್ಡು ಕೊಟ್ಟರು ಹೋಟ್ಲ ಸಿಗುವುದಿಲ್ಲ.
ಒಂದು ದೇವಸ್ಥಾನದ ಊಟ ಕೊದ್ದೆಲ್ ಥರ ಇದೆ.
ಹೌದಲ್ಲ? ಹಾಂ ಹಾಂ, ಸರಿ.
ಹ್ಮ್, ಸ್ವಲ್ಪ ಸಿಹಿ ಅಲ್ವಾ? ಹ್ಮ್.
ಅನ್ನ ಹೋಗುದಾ?
ಸಿಹಿಗೆ ಇದು ಬೆಲ್ಲ ಹಾಕಿರ್ತಾರ ಅಥವಾ ಇದ್ರದ್ದೇನಾದ್ರೂ ಹಲಸಿನ ಬೀ?
ಬೆಲ್ಲ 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 ಹಾಕೋದು ಸಾಕಾಗುದಿಲ್ಲ.
ಹಾ, ತುಂಬಾ ಚೆನ್ನಾಗಿದೆ ಅದು.
ಹ್ಞೂ, ಚೆನ್ನಾಗಿ ಇದು ಚಾಲು.
ಹ್ಮ್. ಏ, ನಿಮ್ಗೆ ಮಜ್ಜಿಗೆ ಬೇಕೇ ಬೇಕಲ್ವಾ ಸರ್?
ಹಾಂ, ಮಜ್ಜಿಗೆ ಬೇಕಪ್ಪ. ಮಜ್ಜಿಗೆ ಇಲ್ಲದೆ ಊಟವೇ ಅಲ್ಲ.
ಭಟ್ರ ಮನೆ ಮಜ್ಜಿಗೆ ಸ್ಪೆಷಲ್ ಅಲ್ಲ ಅದು.
ಹುಳಿ ಕಟ್ಟಾಗಿರುತ್ತೆ ಅದು, ಕಟ್ಟಾಗಿರುತ್ತೆ
ಯಾವತ್ತು ಭಟ್ರ ಮನೆ ಹಾಂ.
ಹಾ ಸರ್, ನಿಮ್ಮದೇ ಈ ದನದ್ದೇ ಇದೆ ಅಲ್ವಾ?
ಹುಳಿ ಕಟ್ಟಾಗ. ಹಾಂ, ಅದೇ ಅದೇ ಅದೇ.
ಹಾ, ಹಾಲಿನ ಹಾಲು.
ಹಾಲು ತರುವುದಷ್ಟೇ ಇಲ್ಲ.
ಹಾ.
ನಮ್ಮ ನಮ್ಮ ಅದೃಷ್ಟಕ್ಕೆ ಊರಲ್ಲೂ ಭಟ್ರ ಮನೆ ಮಜ್ಜಿಗೆ ಸಿಗುತ್ತೆ, ಬೆಂಗಳೂರು ಭಟ್ರ ಮನೆ ಮಜ್ಜಿಗೆ ಸಿಗುತ್ತೆ.
ಹದಿಮೂರು ಸಿಗುತ್ತೆ.
ಕೊಡ್ಲಾಡಿ ಕೃಷ್ಣಮೂರ್ತಿ ಅಡಿಗರ ಮನೆಯಲ್ಲಿ ಮಧ್ಯಾಹ್ನದ ಊಟ.